ಕರ್ನಾಟಕದ ಮಹಾಜನಗಳೇ, ಇನ್ನೊಮ್ಮೆ ಗಮನವಿಟ್ಟು ಕೇಳಿ ಹಾಗೂ ಗಮನ ಕೊಟ್ಟು ನೋಡಿ. ಕರ್ನಾಟಕ ಸರ್ಕಾರ ನೂರಾರು ಎಂಬಿಬಿಎಸ್, ಬಿಎಎಂಎಸ್ ಹಾಗೂ ಬಿಎಚ್ಎಂಎಸ್ ಕಾಲೇಜುಗಳಿಗೆ ವೈದ್ಯ ವೃತ್ತಿಗೆ ಬೇಕಾಗಿರುವ ವ್ಯಾಸಂಗ ಎಂದು ಅನುಮೋದನೆ ನೀಡಿರುತ್ತದೆ. ಪ್ರತಿ ವರ್ಷ ಸಾವಿರಾರು ವಿದ್ಯಾರ್ಥಿಗಳು ವೈದ್ಯಕೀಯ ವ್ಯಾಸಂಗ ಮುಗಿಸಿ ವೈದ್ಯ ವೃತ್ತಿಯನ್ನು ಪ್ರಾರಂಭಿಸಿ ತಮ್ಮ ಜೀವನವನ್ನು ರೂಪಿಸಿಕೊಳ್ಳಲು ಕಾದು ಕುಳಿತಿರ್ತಾರೆ. ಆದರೆ ಇದಕ್ಕೆ ತದ್ವಿರುದ್ಧವಾಗಿ ಯಾವುದೇ ವೈದ್ಯಕೀಯ ವ್ಯಾಸಂಗ ಮಾಡದೆ, ಯಾವುದೇ ವೈದ್ಯಕೀಯ ವಿದ್ಯಾರ್ಹತೆ ಇಲ್ಲದೆ ಕರ್ನಾಟಕದಾದ್ಯಂತ ನಕಲಿ ವೈದ್ಯರುಗಳು ತುಂಬಿ ತುಳುಕುತ್ತಿದ್ದಾರೆ. ಇದಕ್ಕೆ ಸಾಕ್ಷಿ ಎಂಬಂತೆ ಬಾಗಲಕೋಟೆ ಜಿಲ್ಲೆಯ ಬದಾಮಿ ತಾಲೂಕಿನ ಹೆಬ್ಬಳ್ಳಿ ಎನ್ನುವ ಗ್ರಾಮದಲ್ಲಿ ಗೋಪಾಲ್ ತಮ್ಮಣ್ಣ ರಾಮದುರ್ಗ ಎನ್ನುವ ವ್ಯಕ್ತಿ ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷಗಳಿಂದ ರಾಜಾರೋಷವಾಗಿ ನಾನೊಬ್ಬ ವೈದ್ಯ ಎಂದು ಹೇಳುತ್ತಾ ಸರ್ಕಾರಕ್ಕೆ ಹಾಗೂ ಸಮಾಜಕ್ಕೆ ದ್ರೋಹ ಎಸಗಿದ್ದಾನೆ. ಇದು ನಮ್ಮ ಕರಾಳ ಸತ್ಯ ತಂಡಕ್ಕೆ ಗೊತ್ತಾದಾಗ ನಮ್ಮ ಕರಾಳ ಸತ್ಯ ತಂಡ ಭೇಟಿ ನೀಡಿದಾಗ ಇವನ ಹತ್ತಿರ ಯಾವುದೇ ವೈದ್ಯಕೀಯ ವೃತ್ತಿಯ ವಿದ್ಯಾರ್ಹತೆ ಇರುವುದಿಲ್ಲ. ಇದನ್ನು ನಾವು ಬಾದಾಮಿಯ ತಾಲೂಕು ಅಧಿಕಾರಿಯಾದ ಎಂಬಿ ಪಾಟೀಲ್ ಅವರ ಗಮನಕ್ಕೆ ತರಲಾಗಿತ್ತು. ಅವರಿಗೆ ವಿಷಯ ತಿಳಿಸಿದ ತಕ್ಷಣವೇ ಕಾರ್ಯಪ್ರವೃತ್ತರಾಗಿ ದಿನಾಂಕ ಮೂವತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ಇವನು ಪ್ರಾಕ್ಟೀಸ್ ಮಾಡುತ್ತಿರುವ ಸ್ಥಳವಾದ ಬಾದಾಮಿ ತಾಲೂಕಿನ ಹೆಬ್ಬಳ್ಳಿಗೆ ಹೋಗಿ ಅವನ ಕ್ಲಿನಿಕ್ ಅನ್ನ ಸೀಸ್ ಮಾಡಿದ್ದಾರೆ. ಮುಂದೆ ಇವನ ಮೇಲೆ ಯಾವ ರೀತಿ ಕಾನೂನು ಕ್ರಮ ಜರುಗಿಸಬಹುದು ಎಂಬುದನ್ನು ಕಾದು ನೋಡಬೇಕಾಗಿದೆ. ಇಂತಹ ನಕಲಿ ವೈದ್ಯರ ಹೆಡೆಮುರಿ ಕಟ್ಟಲು ನಮ್ಮ ಕರಾಳ ಸತ್ಯ ನ್ಯೂಸ್ ತಂಡ ಯಾವಾಗಲೂ ಸಿದ್ಧ ಇರುತ್ತದೆ. ಬಸವರಾಜ್ ತೋಟ್ಗೇರ್, ಕರಾಳ ಸತ್ಯ ನ್ಯೂಸ್, ಬಾದಾಮಿ.
ನನ್ನ ಹೆಸರು ಗೋಪಾಲ್ ತಮ್ಮಣ್ಣ ರಾಮದುರ್ಗ ರೀ. ಸಾಕಿನ್ ರಾಮದುರ್ಗ, ಸಾಕಿನ್ ಹೆಬ್ಬಳ್ಳಿ, ಹೆಬ್ಬಳ್ಳಿ, ಬದಾಮಿ, ಜಿಲ್ಲಾ ಬಾಗಲಕೋಟೆ.
ಗೋಪಾಲ್ ತಮ್ಮಣ್ಣ ರಾಮದುರ್ಗ, ಊರು ಹೆಬ್ಬಳ್ಳಿ, ತಾಲೂಕು ಜಿಲ್ಲಾ ಬಾಗಲಕೋಟೆ.
ಬಾಗಲಕೋಟೆ
ಓಕೆ ಸರ್, ಎಷ್ಟು ವರ್ಷಲಿಂದ ಈ ವೈದ್ಯ ವೃತ್ತಿ ಮಾಡಂತೀರಿ?
ಸರ್ ಸರ್ ನಾವೊಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ಆತ್ರಿ. ಮತ್ತೆ
ಇಪ್ಪತ್ತೈದು ವರ್ಷ ಆದರೂ ನಿಮಗೆ ಯಾರೇ ರೀತಿಯ ಕಾನೂನು ಕ್ರಮ ಆಗಿಲ್ಲ.
ಕ್ರಮ ಆಗ್ಯಾವ್ರಿ. ಇಲ್ಲ ಕ್ರಮ ಆಗೇನ್ರಿ.
ಕ್ರಮ ಏನಾಗ್ಯಾವ ಸರ? ಎಫ್ ಐ ಆರ್ ಆಗ್ಯದೋ ಏನಾಗೈತೆ ನಿಮ್ಮ ಮೇಲೆ? D H ಅವ್ರು ಎಫ್ ಐ ಆರ್ ಮಾಡೋಷ್ಟು ಇದು ಇಲ್ಲ, ಅಷ್ಟೊಂದು ಪ್ರಭಾವಂತರು ಐತೆ ಅಂತೀರಿ.
F I R ಏನು ಯಾರು ಮಾಡಿಲ್ರಿ. ಬಂದಿದ್ ಇಲ್ಲ ಹಂಗೇನು ತಿಳ್ಕೊಬೇಡ್ರಿ, ಪ್ರಭಾವ ತಿಳ್ಕೊಬೇಡ್ರಿ. ಅದು ಮತ್ತೆ ಒಂದಕ್ಕೆ ಎರಡು ಕುಡಿಸಿ ಬರಿಬೇಡ್ರಿ.
ಹಾಂ ಹಾಂ ಇಲ್ಲ ಸರ್, ಬರೆಯೋದಿಲ್ಲ ರೀ, ನಮ್ದು ಜ ಚಾನಲ್ ಪ್ರಸಾರ ಮಾಡ್ತೇವೆ, ಆಮೇಲೆ ಬರೆಯೋದು ಸರ್.
ಪ್ರಭಾವ ಅಂತ ಹಂಗೇನಲ್ಲ, ಅಲ್ಲಲ್ಲ ಇರ್ಲಿ ಚೆನ್ನಾಗಿ ಪ್ರಸಾರ ಅದ ರೀ. ಒಂದಕ್ಕೆ ಎರಡು ಹೇಳಿದ್ರೆ ಉಪಯೋಗ ಇಲ್ಲ.
ಹಾಂ
ಪ್ರಭಾವ ಅನ್ನೋಕೇನೈತಿ, ಗ್ರಾಮೀಣ ಹಳ್ಳ್ಯಾಗ ಏನು ನಾವೇನು ಕಲ್ತವ್ರಲ್ಲ ಬಿಟ್ರಲ್ಲ, ಮಾಡಿದ್ದು ಕರೆ ಇಲ್ಲ ಅಂತ ಅನ್ನೋದಿಲ್ಲ.
ಹಾಂ ಹ್ಞೂ ಓಕೆ
ಈಗ ಮುಂದೆ ಅಕಸ್ಮಾತ್ ಏನಾರು ಡಿ ಎಸ್ ಸಾಹೇಬ್ರು ಬ್ಯಾಡ್ರಿಪ್ಪ ಅಂದ್ರೆ ಬಿಟ್ಬಿಡ್ತೀವಿ ಆಟ ಕೆಲಸ ರೀ.
ಸರ್, ಡಿ ಎಚ್ ಅವ್ರು ಇನ್ನೂವರೆಗೆ ಇಪ್ಪತ್ತೈದು ವರ್ಷ ಆದರೂ ನಿಮ್ಗೆ ಹೇಳಿಲ್ಲ, ಟಿ ಎಚ್ ಅವರು ಹೇಳಿಲ್ಲ, ಅವ್ರ ಗಮನಕ್ಕೆ ಬಂದಿನೂ ಇಲ್ಲ ಅಂತ ಅಂತಿರೋ ಅಥವಾ ಮುದ್ದಮ್ ಗೊತ್ತಿದ್ರು?
ಈಗ ನಿಮ್ಮ ಮುಖಾಂತರ ಅಲ್ಲಲ್ಲ, ಈಗ ನಿಮ್ಮ ಮುಖಾಂತರ ಹೋತುಪ್ಪ ಅಂತಂದ್ರೆ ಅವ್ರೇನೋ ಒಂದು ಫೋನ್ ಮಾಡಿದ್ರಪ್ಪ, ಬಿಟ್ಬಿಡ್ತೀನಿ ಆಟ ಕೆಲಸ.
ಹ್ಞೂ ಅಲ್ಲ, ಅವ್ರು ಬಿಡ್ತಾರ ಬಿಡ್ತಾರಲ್ಲ ಸರ್, ಇಪ್ಪತ್ತೈದು ವರ್ಷಲಿಂತ್ರ ಬಿಟ್ಟವ್ರು ಬಿಡ್ಲಾರ್ದವ್ರು ಈಗ ಒಮ್ಮಕ್ಲೆ ಬಿಡ್ತಾರ ಅನ್ನೋದು ನಾವು ಹೇಳೋದು ನಮ್ಮ ತಪ್ಪಾಗತ್ತೆ.
ನಾವೇನು ಮಾಡ್ಬೇಕಂತೇನಿಲ್ಲ. ಹ್ಞೂ ಅಲ್ಲ ಮತ್ತೆ ಈಗ
ಆಮೇಲೆ ನಾನು ಅಧಿಕಾರಿ ಅಲ್ಲ ಸರ್, ನಾನು ಪ್ರಸಾರ ಮಾಡೋ ಮಾತ್ರ ಸ ಏನೈತಿ ಏನಿಲ್ಲ ಅಂತ ಹೇಳ್ಬಿಟ್ರೆ ನಾವು ವರದಿಗಾರರು ಮಾತ್ರ ಇದನ್ನು ವರದಿನೇ ಒಂದು ಮಾತ್ರ ಪ್ರಸಾರ ಮಾಡ್ಬೋದು, ಅದೇ ನಮ್ಮ ಹಕ್ಕು.
ಅಲ್ಲ ಕರೆ ಒಪ್ಕೊಂತೇನೆ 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 ಬರೋಬರಿ ಬರ ಬರ ಬರಬರಿ ಬರಬರಿ.
ಹಾಂ ಹಾಂ, ಅದನ್ನು ಬಿಟ್ಟು ನೀವು ಪ್ರಾಕ್ಟೀಸ್ ಬಿಡ್ರಿ, ನೀವು ಡ- ಇದು ಅಲ್ಲ ಅಂದ್ರೆ ನಿಮ್ಗೆ ನನಗೆ ಬ ಬಂದಂತ ದಾಖಲಾತಿಗಳನ್ನ ನಾವು ಕೊಡ್ಬೋದು.
ಬರೋಬರ್ ಫೋನ್ ತೋರಿ. ಅಲ್ಲ, ಈಗ ನಮಗೊಂದು ಏನಾರ ಈಗ
ನೀವು ದಾಖಲೆ ಇದ್ರೆ ನೀವು ಅಲ್ಲಿ ಒದಗಿಸಿ.
ನಮ್ಮ ಕಡೆ ಯಾವ ದಾಖಲಾತಿ ಇಲ್ರಿ.
ಇಲ್ಲ, ಯಾವುದೇ ರೀತಿಯ ಮೆಡಿಕಲ್ ಪ್ರಾಕ್ಟೀಸ್ ಏನೂ ಇಲ್ಲ.
ಇಲ್ಲ. ಇಲ್ಲ ಇಲ್ಲ ಇಲ್ಲ, ಎಕ್ಸ್ಪೀರಿಯನ್ಸ್ ಅನುಭವದ ಮುಖಾಂತರ ಮಾಡ್ಕೊಂಡು ಬಂದವ ನಾವು ಅಷ್ಟೇ ಮಾಡ್ಕೊಂಡು ಬಂದವ.
ಅನುಭವ ಮುಖಾಂತರ. ಸ್ವಲ್ಪ ಸಿಗಿರ್ತಾರೆ, ಒಂದು ಮಿನಿಟ್ ಸ್ವಲ್ಪ.
ಅಷ್ಟು ಮಾಡ್ಕೊಂಡು.